ನ್ಯೂಸ್ ಅವರ್ ಮಾರ್ನಿಂಗ್ ಎಡಿಷನ್ಗೆ ಮತ್ತೆ ಸ್ವಾಗತ. ಟಿಕೆಟ್ ಕೈ ತಪ್ಪಿದ್ದು ಯಾಕೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ, ಎಲ್ಲ ನಾಯಕರು ನನ್ನ ಪರವಾಗಿ ನಿಂತಿದ್ರು ಅಂತ ಏಷ್ಯಾನೆಟ್ ಸುವರ್ಣ ನ್ಯೂಸ್ಗೆ Pratap Simha ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ರಾಜಕಾರಣದಲ್ಲಿ ಫಾದರ್ ಇಲ್ಲ, ಗಾಡ್ ಫಾದರ್ ಇಲ್ಲ, ನನಗೆ ಜನರೇ ಗಾಡ್ ಫಾದರ್ ಅಂತ Pratap Simha ಹೇಳಿದ್ದಾರೆ. ನಿನ್ನೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಜೊತೆ ಮಾತನಾಡಿದ್ರು, ಏನ್ ಹೇಳಿದ್ರು ಕೇಳಿಸ್ಕೊಳ್ಳಿ. ಮೈಸೂರಿನಲ್ಲಿ ಈ ಬಾರಿ Pratap Simhaಗೆ ಟಿಕೆಟ್ ಮಿಸ್ ಆಗಿದೆ. Pratap Simha ಅವರ ಬದಲು ಯದುವೀರ್ ಒಡೆಯರ್ಗೆ ಟಿಕೆಟ್ ನೀಡಲಾಗಿದೆ. ಸ್ವತಃ ಮೈಸೂರು ಸಂಸದರಾದ Pratap Simha ನಮ್ಮ ಜೊತೆ ಫೋನಿನಲ್ಲಿದ್ದಾರೆ. Pratap Simha ಅವರೇ, ನಿಮಗೆ ಜನಪ್ರಿಯತೆ ಇದೆ, ಕಾರ್ಯಕರ್ತರ ಬೆಂಬಲ ಇದೆ, ಜೊತೆಗೆ ಕೆಲಸಗಳನ್ನು ನಿರಂತರವಾಗಿ ಮಾಡ್ತಾ ಬಂದ್ರಿ. Where went wrong?
ಅದು ನನಗೂ ಕೂಡ ಗೊತ್ತಾಗ್ತಾ ಇಲ್ಲ ನಿಜ ಹೇಳ್ಬೇಕು ಅಂತಂದ್ರೆ. ಏನಂತಂದ್ರೆ ಈ ರಾಜಕಾರಣದಲ್ಲಿ ಫಾದರು ಗಾಡ್ ಫಾದರ್ ಎರಡೂ ಬೇಕು. ನನಗೆ ಫಾದರು ಇಲ್ಲ, ಗಾಡ್ ಫಾದರ್ ಇಲ್ಲ. ಫಾದರ್ ಸತ್ತೋಗಿ ಹದ್ನಾಲ್ಕು ವರ್ಷ ಆಗೋಯ್ತು, ಗಾಡ್ ಫಾದರ್ ಅಂತೂ ಇಲ್ವೇ ಇಲ್ಲ. ನಾನ್ ಅನ್ಕೊಂಡಿದ್ದೆ ನನ್ ಗಾಡ್ ಫಾದರ್ ಯಾರು ಅಂತಂದ್ರೆ ನನ್ನ ನನಗೆ ಓಟ್ ಹಾಕುವಂತ ಜನ, ನನ್ನ ಕ್ಷೇತ್ರದ ಜನ, ಅವರ ಹಾರೈಕೆಗಳು, ಅವರ ಪ್ರಾರ್ಥನೆಗಳಷ್ಟೇನೆ ನನ್ ಗಾಡ್ ಫಾದರ್ ಅಂತ ಭಾವಿಸಿದೆ. ಆದ್ರೆ ನಾನು ನನ್ಗೆ ಆಕ್ಚುಲಿ ನನಗೆ ಬೇಸರ ಇಲ್ಲ ನಿಜ ಹೇಳ್ಬೇಕು ಅಂತಂದ್ರೆ. ಕ್ವೀನ್ಸ್ ರೋಡ್ ನಲ್ಲಿ ಇದ್ದಂತ ಕನ್ನಡಪ್ರಭ ಆಫೀಸ್ ನಲ್ಲಿ ಕುತ್ಕೊಂಡು ಬರಿತಿದ್ದವನ್ನ ಕರ್ಕೊಂಡ್ ಬಂದು ಟಿಕೆಟ್ ಕೊಟ್ಟು ನನ್ನನ್ನು ಗೆಲ್ಲಿಸಿ ನನ್ನನ್ನು ಸಂಸದನಾಗಿ ಮಾಡಿ ಹತ್ತು ವರ್ಷ ಈ ಪಕ್ಷ ನನಗೆ ಅವಕಾಶನ ಮಾಡಿಕೊಟ್ಟಿದೆ, ನನ್ನನ್ನ ಗೆಲ್ಸಿದೆ, ನನ್ನ ಎಲ್ಲಾ ಕೆಲಸ ಕಾರ್ಯಗಳಿಗೆ ಸಹಕಾರ ಕೊಟ್ಟಿದೆ. ಈ ಪಕ್ಷ ಇಷ್ಟೆಲ್ಲ ನನಗೆ ಮಾಡಿಕೊಟ್ಟಿದೆ. ಆಯ್ತು, ಇವತ್ತು ಪಕ್ಷ ಏನೋ ಬೇರೆ ಯೋಚನೆಯನ್ನು ಮಾಡಿರ್ಬೋದು, ನನಗೇನೋ ಸಂಘಟನೆ ಕೆಲಸದಲ್ಲಿ ತೊಡಗಿಸ್ಬೇಕು ಅಂತ ಯೋಚನೆ ಮಾಡಿರ್ಬೋದು, ಆಯ್ತು, ಅಥವಾ ನನ್ನ ಕಮಿಟ್ಮೆಂಟ್ ಅನ್ನೇ ಪ್ರಶ್ನೆ ಇದು ಪ್ರಶ್ನೆ ಇದು ಪ್ರಶ್ನಿಸುವಂತಹ ಯಾವ್ದಾದ್ರು ವಾತಾವರಣ ನಿರ್ಮಾಣ ಆದ್ರೆ ನನ್ನನ್ನು ಪರೀಕ್ಷೆ ಮಾಡ್ಬೋದು ಅಂತನೂ ಪಕ್ಷ ಅನ್ಕೊಂಡಿರ್ಬೋದು. ಹಾಗಾಗಿ ನನ್ನ ಪಕ್ಷ ಏನ್ ನಿರ್ಧಾರ ತಗೊಳುತ್ತೆ ಅದಕ್ಕೆ ನಾನು ಬದ್ಧನಾಗಿರ್ಬೇಕು. ನಾನು ನನ್ನ ಅಪ್ಪನೂ ಕೂಡ ಜನಸಂಘದ ದೀಪದ ಗುರುತಿನಲ್ಲಿ ಗೆದ್ದು ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಪಂಚಾಯತಿ ಚೇರ್ಮನ್ ಆಗಿ ಹತ್ತು ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ರು. ನಮ್ಮಪ್ಪ ಹತ್ತು ವರ್ಷ ಪಂಚಾಯತಿ ಚೇರ್ಮನ್ ಆಗಿದ್ರು, ನಾನು ಹತ್ತು ವರ್ಷ ಮೈಸೂರಿನ ಸಂಸದನಾಗಿದ್ದೀನಿ. ನಮ್ಮಪ್ಪ ಮೈಸೂರಿನಲ್ಲಿ ಓದಕ್ ಬಂದಿದ್ರು, ನಾನು ಮೈಸೂರು ಜನನ ಮತ್ತು ಕೊಡಗಿನ ಜನ ನನ್ನನ್ನು ಹತ್ತು ವರ್ಷ ಸಂಸದನಾಗಿ ಮಾಡಿದರೆ. ಇದಕ್ಕಿಂತ ಯೋಗ ಯೋಗ ಇನ್ನೇನಿದೆ? ಇದಕ್ಕಿಂತ ಏನೇನು ಜಾಸ್ತಿ ಕೇಳುವಂಥದ್ದು ಇದೆಯಲ್ಲ ಅಥವಾ ಬಯಸುವಂಥದ್ದು ಇದೆಯಲ್ಲ, ದುರಾಸೆ ಆಗ್ಬಿಡುತ್ತೆ ಅದು.
Pratap Simha ಅವರೇ, ನೀವು ಭಾವುಕರಾಗಿದ್ರಿ, ಒಂದಷ್ಟು ಅಸಮಾಧಾನನೂ ನಿಮ್ಮ ಮಾತಲ್ಲಿ ಗೊತ್ತಾಗ್ತಾ ಇತ್ತು. ಮೈಸೂರಲ್ಲಿ ಎಲ್ಲಂದ್ರಲ್ಲಿ ಪ್ರತಿಭಟನೆ, Pratap Simha ಅವರಿಗೆ ಟಿಕೆಟ್ ಸಿಗಬೇಕು ಅನ್ನೋ ಪ್ರತಿಭಟನೆಗಳನ್ನ ನಾವು ನೋಡಿದ್ವಿ. ಅಂದ್ರೆ ನಿಮ್ಮ ಜನಪ್ರಿಯತೆ ಮತ್ತೆ ನಿಮ್ಮ ಫಾಲೋವರ್ಸ್ ಎಷ್ಟು ಅಂತ ನಾವು ನೋಡ್ತಾ ಇದ್ವಿ. ಆದ್ರೆ ಯಾಕೆ ಬಿಜೆಪಿ ನಾಯಕರು ನಿಮ್ ಜೊತೆಗೆ ನಿಲ್ಲಿಲ್ವಾ?
ನೋಡಿ, ಇಪ್ಪತ್ತೆಂಟು ಸಂಸದರಿದ್ದಾರೆ ಕರ್ನಾಟಕದಲ್ಲಿ. ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇವನೇ ನಮ್ಮ ಮತ್ತೆ ಇವನಿಗೆ ಟಿಕೆಟ್ ಸಿಗ್ಬೇಕು, ಇವನೇ ನಮ್ಮ ಸಂಸದನಾಗ್ಬೇಕು ಅಂತ ಹೇಳಿ ಒಂದೇ ಒಂದು ಕ್ಷೇತ್ರದಲ್ಲಿ ಹೋರಾಟ ನಡೆದಿದ್ದು ಟ್ವಿಟರ್ ನಾಲ್ಕು ದಿನ ಟ್ರೆಂಡಿಂಗು, ಟಾಪ್ ಒನ್ ಟ್ರೆಂಡಿಂಗ್ ಆಗಿದ್ದು ಕೊಡಗು ಮತ್ತು ಮೈಸೂರು ಜನ ಮಾತ್ರ. ಅಂದ್ರೆ ಜನರು ನಾನು ಕೆಲಸ ಮಾಡಿದೀನಿ, ಅದಕ್ಕೋಸ್ಕರವಾಗಿ ನನ್ನ ಜೊತೆ ನಿಂತಿದ್ದಾರೆ. ಜನರ ಹಾರೈಕೆ, ಪ್ರೀತಿ, ಪ್ರಾರ್ಥನೆಗಳು ನನಗೆ ಸಿಕ್ಕಿದೆ.
ಇದಕ್ಕಿಂತ ಇನ್ನೇನ್ ಬೇಕು? ಎಷ್ಟೋ ಜನ ಪಾಲಿಟಿಷಿಯನ್ಸ್ ನಲವತ್ತು ವರ್ಷ ಐವತ್ತು ವರ್ಷ ರಾಜಕಾರಣ ಮಾಡ್ಬಿಟ್ಟು ಟ್ಯಾಕ್ಸ್ ಪೇಯರ್ಸ್ ಮನಿನಲ್ಲಿ ಭಾಗ್ಯಗಳನ್ನ ಕೊಟ್ಟು ಇನ್ನೊಂದ್ ಮಾಡಿ ಅವರು ಹೋಗ್ತಾರೆ. ಆನಂತರ ಯಾರು ಅವ್ರನ್ನ ನೆನಪು ಮಾಡ್ಕೊಳ್ಳಲ್ಲ. ಆದ್ರೆ ನನ್ನನ್ನ ನನ್ಗೆ ಹೇಳಿದ್ರೆ ಇವತ್ತು ನನ್ನ ರಾಜಕಾರಣ ಅಂತ್ಯ ಆದ್ರೂ ಕೂಡ ಬೆಂಗಳೂರು ಮೈಸೂರು ಹೈವೇ ಮಾಡಿದವನು ಯಾರು ಅಂದ್ರೆ Pratap Simha ಅಂತಾರೆ. ರಿಂಗ್ ರೋಡ್ ನ ಲೈಟ್ ಹಾಕ್ಸಿದವನು ಯಾರು? ರಿಂಗ್ ರೋಡ್ ನ ನ್ಯಾಷನಲ್ ಹೈವೇ ಮಾಡಿದವನು Pratap Simha ಅಂತಾರೆ. ಪಾಸ್ಪೋರ್ಟ್ ಸೇವಾ ಕೇಂದ್ರ ತಂದವನು Pratap Simha. Inland container depot ತಗೊಂಬಂದವನು ಕರ್ನಾಟಕದಲ್ಲಿ ಎರಡನೇದು ತಗೊಂಬಂದಿರೋ ನಾನು. ಅದಾದ ನಂತರ ನಿಮಗೆ ಏರ್ಪೋರ್ಟ್ ನ ಎಕ್ಸ್ಪಾನ್ಷನ್ ಮಾಡಿಸ್ತಿರೋನು ಯಾರು? Pratap Simha. ಮೈಸೂರಿಂದ ಕೊಡಗಿಗೆ ಫೋರ್ ಲೈನ್ ಹೈವೇ ಮಾಡಿಸ್ತಿರೋನು Pratap Simha. ಟೊಬ್ಯಾಕೋ ಗ್ರೋವರ್ಸ್ ಯಾರಿದ್ದಾರೆ ಅವರಿಗೆಲ್ಲರೂ ಕೂಡ ಪೆನಾಲ್ಟಿ ಮತ್ತೆ ಕಮಿಷನ್ ತೆಗ್ಸಾಕ್ಬಿಟ್ಟು ಅವರಿಗೆ ಮಾರಾಟ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಟ್ಟನು Pratap Simha ಅಂತ ಹೇಳ್ತಾರೆ. ಜಲ್ ಜೀವನ್ ಮಿಷನ್ ಅಲ್ಲಿ ಊರೂರಿಗೆ ಕುಡಿಯೋ ನೀರು ತಂದಿರೋನು Pratap Simha ಅಂತ ಹೇಳ್ತಾರೆ. ಅಮೃತ್ ಯೋಜನೆಯಲ್ಲಿ ಸಿಟಿಗೆ ನೀರು ಕುಡಿಯೋ ನೀರು ತಂದನು Pratap Simha ಅಂತ ಹೇಳ್ತಾರೆ. ಇನ್ಲ್ಯಾಂಡ್ ಇನ್ಲ್ಯಾಂಡ್ ಕಂಟೈನರ್ ಡಿಪೋ ತಂದಿರೋದಿರ್ಬೋದು, software technology park of India ತಂದಿರೋಂಥದ್ದಿರ್ಬೋದು. ಹನ್ನೆರಡು ಟ್ರೈನ್ಗಳ ಜೊತೆಗೆ ಹದಿಮೂರನೇ ಟ್ರೈನ್ ನೆನ್ನೆ ತಂದಿದ್ದೀನಿ.
ಹ್ಮ್
ಇದನ್ನ ಇಷ್ಟೆಲ್ಲ ತಂದಿರೋನು Pratap Simha ಅಂತ ಹೇಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರಿಂದ ಹಿಂದಕ್ಕೆ ಹತ್ತು ವರ್ಷ ಹೋಯ್ತು ಅಂದ್ರೆ ಎರಡ್ ಸಾವಿರದ
ಪ್ರಶಾಂತ್, ಸುಮಾರು ಒಂದು ಮೂವತ್ತು ನಿಮಿಷ ಕಾನ್ವರ್ಸೇಷನ್ ಆಯಿತು. ಒಂದಷ್ಟು ಅಸಮಾಧಾನಗಳು ಅವರು ಮಾತಿನಲ್ಲಿ ಹೊರಗೆ ಬಂದವು. ಆಮೇಲೆ ಸ್ಥಳೀಯ ನಾಯಕರ ಬೆಂಬಲ ಸಿಕ್ಕಲಿಲ್ಲ ಅನ್ನೋ ವಿಷಯಕ್ಕೂ ಅಸಮಾಧಾನ ಮಾಡಿಕೊಂಡ್ರು. ವೇರ್ ವೆಂಟ್ ರಾಂಗ್ ಪ್ರಶಾಂತ್? ಇದೇ ಪ್ರಶ್ನೆನ ನಾನು ಪ್ರಶಾಂತ್ Pratap Simha ಅವ್ರಿಗೆ ಕೇಳಿದಾಗ I don't know ಅಂತ ಹೇಳಿದರು. ಎಲ್ಲಿ ಎಲ್ಲಿ ತಪ್ಪಾಯಿತು ಅಂತ.
See, where went wrong, the answer is with party high command and Pratap Simha. ಅದು ಏನಾಯ್ತು, ಯಾವ ಕಾರಣದಿಂದ ಟಿಕೆಟ್ ತಪ್ಪಿಸಲಾಯಿತು ಅಂತಕ್ಕಂಥದ್ದನ್ನು ಬಿ ಜೆ ಪಿಯು ಕೂಡ ಬಹಿರಂಗವಾಗಿ ಹೇಳಿಲ್ಲ, Pratap Simha ಅವರು ಕೂಡ ಹೇಳ್ತಾ ಇಲ್ಲ. ಈಗ ಮೇಲ್ನೋಟಕ್ಕೆ ಕಾಣ್ತಕ್ಕಂಥ ಕಾರಣಗಳೇನು ಅಂತಂದರೆ, ಇಲ್ಲ ಅವರಿಗೆ ಪಾರ್ಟಿಯ ಉಳಿದ ನಾಯಕರ ಜೊತೆ ಸಂಬಂಧಗಳು ಚೆನ್ನಾಗಿರಲಿಲ್ಲ. ಎರಡು ಸಾವಿರದ ಇಪ್ಪತ್ತ್ಮೂರರ ಚುನಾವಣೆಯಲ್ಲಿ Pratap Simha ವರುಣಕ್ಕೆ ಹೋಗಿ ಕುಳಿತರು, ಕೃಷ್ಣರಾಜ, ಚಾಮರಾಜ, ಕೊಡಗು ಕ್ಷೇತ್ರಗಳಿಗೆ ಹೋಗಿ ಪ್ರಚಾರ ಮಾಡಲಿಲ್ಲ. ಬೋಪಯ್ಯ ಮತ್ತು ಅಪ್ಪಚ್ಚು ರಂಜನ್ ಚುನಾವಣೆಗಳನ್ನು ಸೋತರು. ಆ ಸಂದರ್ಭದಲ್ಲಿ Pratap Simha ಅವರ ಸಹಾಯಕ್ಕೆ ಧಾವಿಸಲಿಲ್ಲ. ನಾಗೇಂದ್ರ ಅವರ ಜೊತೆಗೆ ಅವರ ಸಂಬಂಧಗಳು ಚೆನ್ನಾಗಿರಲಿಲ್ಲ. ಇವೆಲ್ಲ ಚರ್ಚೆಗಳು ಇವೆ. ಮತ್ತು Pratap Simha ಸ್ವಲ್ಪ ವೋಕಲ್ಲು ಹೌದು, Pratap Simha ಸ್ವಲ್ಪ ನೇರವಾಗಿ ಮಾತನಾಡ್ತಾರೆ ಅಂತಕ್ಕಂಥದ್ದು ಕೂಡ. ಆದರೆ ಅದಷ್ಟೇ ಟಿಕೆಟ್ ತಪ್ಪಲಿಕ್ಕೆ ಕಾರಣ ಆಯಿತಾ ಅಂತಕ್ಕಂಥದ್ದು ಕೂಡ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆ. ಎರಡನೇದು ನನಗನ್ಸುತ್ತೆ ದಿಲ್ಲಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಏನಂತ ನೋಡಿ, ಅದು ಒಂದು ಕ ಕಾರಣ ಇರ್ಬೋದೋ ಏನೋ, ಬಿ ಜೆ ಪಿಯವರು ಸ್ಪಷ್ಟಪಡಿಸ್ಬೇಕು. ಈಗ ನಾವು ಯಾವುದು ಪಾಸ್ ಪಾಸ್ನ ವಿಷಯ, ಯಾಕಂದರೆ ರಮೇಶ್ ಬಿಧೂಡಿಗೆ ಟಿಕೆಟ್ ತಪ್ಪಿಸಲಾಯಿತು, ಪ್ರಗ್ಯಾ ಠಾಕೂರ್ಗೆ ಟಿಕೆಟ್ ತಪ್ಪಿಸಲಾಯಿತು, ಬ್ರಿಜ್ಭೂಷಣ್ ಶರಣ್ಗೆ ಟಿಕೆಟ್ ತಪ್ಪಿಸಲಾಯಿತು.
ಪಾಸಿನ ವಿಷಯ, ಪಾಸ್ ಪಾಸಿನ ವಿಷಯ.
ಪಾಸ್ನ ವಿಷಯದಲ್ಲಿ ಪಾಸ್ ಕೊಟ್ಟರು ಅನ್ನುವ ಅಂದರೆ ಅದರಲ್ಲೇನು Pratap Simha ಅವ್ರದ್ದು ತಪ್ಪಿರಲಿಲ್ಲ, ಆದರೆ B J P high command ಏನು ಅನ್ನಿಸ್ತು ಅಂತಕ್ಕಂಥದ್ದು ಸ್ಪಷ್ಟವಾಗಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಆದರೆ Pratap Simha ಒಬ್ಬ ಕ್ರಿಯಾಶೀಲ ಸಂಸದರಾಗಿದ್ದರು, ಮೈಸೂರಿನಲ್ಲಿ ಆ್ಯಕ್ಟಿವ್ ಇದ್ದರು.
ಆಗಾಗ ಮಾತಾಡ್ತಾ ಇದ್ದರು, ಅಥವಾ ಯಡಿಯೂರಪ್ಪನವ್ರನ್ನ ವಿರೋಧ ಕಟ್ಕೊಂಡ್ರು ಅನ್ನುವ ಕಾರಣಕ್ಕೋಸ್ಕರ ಸೋಮಣ್ಣ ಅವ್ರ ಜೊತೆ ಜಾಸ್ತಿ, ಅಂದರೆ ಸೋಮಣ್ಣ ಅವ್ರಿಗೆ ಟಿಕೆಟ್ ದೊರೆತಿದೆ. ಬರೀ ಅದೇ ಕಾರಣ ಆಗಿದ್ದರೆ ಸೋಮಣ್ಣ ಅವ್ರಿಗೂ ಟಿಕೆಟ್ ದೊರೀಬಾರ್ದಾಗಿತ್ತು.
ಹ್ಮ್ ಹ್ಮ್
ಅಂದರೆ ಸೋಮಣ್ಣ ಅವ್ರ ಟಿಕೆಟನ್ನು ಯಡಿಯೂರಪ್ಪನವರು ಒಪ್ಕೊಂಡಿದ್ದಾರೆ. ಏನು ಕಾರಣ ಅಂತಕ್ಕಂಥದ್ದರ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದರೆ ಬಿ ಜೆ ಪಿ ಹೈಕಮಾಂಡ್ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದೆ. ಎರಡು ಬಾರಿಯ ಸಂಸದನನ್ನು ಡ್ರಾಪ್ ಮಾಡ್ತಕ್ಕಂಥ ಒಂದು ತೀರ್ಮಾನ. ಯದುವೀರ ಒಡೆಯರಿಗೆ ಟಿಕೆಟ್ ಕೊಡಲಾಗಿದೆ. ಈಗ
ನಿನ್ನೆ ಪೋಸ್ಟಲ್ಲೂ ಕೂಡ Pratap Simha ಹೇಳ್ತಿದ್ರು, ಎರಡು ದಿನಗಳ ನಂತರ ಕೆಲಸ ಶುರು ಮಾಡೋಣ ಅಂತ. He wished him.
ಅದು ಓಕೆ, ಅದು ಅವರು ಬ್ರಿಜ್ ರಾಧಾ ಮೋಹನ್ ಅಗರ್ವಾಲ್ ಅವ್ರನ್ನ ಕರೆದು ಮಾತನಾಡಿಸಿದ ನಂತರ ಪ್ಯಾಸಿಫೈ ಮಾಡ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಿದ್ದಾರೆ.
ಓಕೆ,
ಮುಖ್ಯ ಪ್ರಶ್ನೆ ಇರ್ತಕ್ಕಂಥದ್ದು ಮೈಸೂರಿನಲ್ಲಿ ಯದುವೀರ್ ಒಡೆಯರ್ ಗೆಲ್ತಾರ,
ಗೆಲ್ತಾರ,
ಜಾತೀಯ ಸಮೀಕರಣಗಳು ಹೇಗಾಗ್ತವೆ? ಕಾಂಗ್ರೆಸ್ ಒಬ್ಬ ಒಕ್ಕಲಿಗನನ್ನು ಕರ್ಕೊಂಡು ಬಂದಾಗ ಯದುವೀರ್ ಒಡೆಯರ್ ತಮ್ಮ ರಾಜಮನೆತನದ ವರ್ಚಸ್ಸನ್ನೇ ವರ್ಚಸ್ಸು ಮತ್ತು ಮೋದಿ ಈ ಎರಡು ಹೆಸರಿಟ್ಕೊಂಡು ಚುನಾವಣೆಯನ್ನು ಗೆಲ್ತಾರ ಅಂತಕ್ಕಂಥದ್ದು ಪ್ರಶ್ನೆ. ಅವ್ರಿಗೆ ಯಾವುದೇ ಬ್ಯಾಗೇಜ್ ಇಲ್ಲ. ಆದರೆ ಕಾಂಗ್ರೆಸ್ ಈ ಚುನಾವಣೆಯನ್ನು ಹೇಗೆ ಮಾಡುತ್ತೆ ಅಂತಕ್ಕ
ಹ್ಮ್ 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 ಹೇಗೆ ತಗೊಳುತ್ತೆ ಅನ್ನೋದು ಪ್ರಶ್ನೆ. ಒಂದು ಚಿಕ್ಕ ಬ್ರೇಕ್ ಬ್ರೇಕ್ನ ನಂತರ ಹಾವೇರಿಯ ಟಿಕೆಟ್ನಿಂದಾಗಿ ಈಶ್ವರಪ್ಪ ಅವರು ಈಗ ಗರಂ ಆಗಿದ್ದಾರೆ. ಬಹಿರಂಗವಾಗಿ ಬಂದು ಜಗದೀಶ್ ಶೆಟ್ಟರು ಗರಂ ಆಗಿದ್ದಾರೆ.
ಜಗದೀಶ್ ಶೆಟ್ಟರು ಗರಂ ಆಗಿದ್ದಾರೆ.
ಹಾವೇರಿ ಕ್ಷೇತ್ರದ ಟಿಕೆಟ್ ಫೈಟ್ ಹೇಗಿದೆ, ಸದ್ಯಕ್ಕೆ ಯಾವ್ಯಾವ ನಾಯಕರು ಏನು ಹೇಳ್ತಿದ್ದಾರೆ ಮಾತಾಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.